ಹಿಂದೂ ಧರ್ಮದ ಪ್ರಮುಖ ತತ್ವಜ್ಞಾನಿ ಗುರು ಗೋವಿಂದ ಭಗವತ್ಪಾದರ ಶಿಷ್ಯರಾದ ಶಂಕರಾಚಾರ್ಯರ ಕುರಿತು ಇದೊಂದು ಸಾಕ್ಷ್ಯಚಿತ್ರವನ್ನ ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಈ ಸಾಕ್ಷ್ಯಚಿತ್ರವು ಶಂಕರಾಚಾರ್ಯರ ಜೀವನ ಮತ್ತು ಅವರ ಬದುಕಿನ ಕೆಲವೊಂದು ದೃಶ್ಯಗಳನ್ನ ನಿಮ್ಮ ಕಣ್ಮುಂದೆ ತರುವಂತಹ ಒಂದು ಅದ್ಭುತ ಚಿತ್ರವಾಗಿದೆ. ಶಂಕರಾಚಾರ್ಯರ ಬಗೆಗೆ ಇದುವರೆಗೂ ಕೂಡ ಅಷ್ಟೊಂದು ಮಾಹಿತಿಗಳು ಲಭ್ಯವಿಲ್ಲದಿದ್ದರೂ ಕೂಡ ಅವರು ಕೇರಳದ ಕಾಲಟಿ ಎಂಬಲ್ಲಿ ಕ್ರಿಸ್ತಶಕ 700ರಲ್ಲಿ ಜನಿಸಿದ್ದರು. ಅವರು ಅದ್ವೈತ ಸಿದ್ಧಾಂತವನ್ನು ಇಡೀ ಜಗತ್ತಿಗೆ ಸಾರಿ ಹೇಳಿದ ಮಹಾನ್ ದಾರ್ಶನಿಕರು. ಹಿಂದೂ ಧರ್ಮದ ಕೆಲವು ಮೌಢ್ಯಗಳನ್ನ ಖಂಡಿಸುತ್ತಾ ಬ್ರಹ್ಮನ ಆರಾಧನೆಯನ್ನ ಮಾಡಿದ ಪ್ರಮುಖರಲ್ಲಿ ಒಬ್ಬರು. ಅದಕ್ಕೆ ಪೂರಕವೆಂಬಂತೆ ಅವರು ಬ್ರಹ್ಮಸೂತ್ರವೆಂಬ ಕೃತಿಯನ್ನ ರಚಿಸಿದ್ದರು. ಅಲ್ಲದೆ ಭಗವದ್ಗೀತೆ, ಉಪನಿಷತ್ತುಗಳ ಮೇಲೆ ವ್ಯಾಖ್ಯಾನಗಳನ್ನ ಬರೆದಿರ್ತಕ್ಕಂತಹ ಮಹಾನ್ ದಾರ್ಶನಿಕರು ಈ ಒಂದು ಶಂಕರಾಚಾರ್ಯರು. ಅವರ ಕೃತಿ ಬ್ರಹ್ಮಸೂತ್ರವು ಮಹಾಯಾನ ಬೌದ್ಧ ಧರ್ಮದಿಂದ ಪ್ರಭಾವಿತವಾಗಿತ್ತು. ಅವರ ಒಂದು ಸಿದ್ಧಾಂತ ಅದ್ವೈತವೂ ಕೂಡ ಈ ಒಂದು ಮಹಾಯಾನ ಬೌದ್ಧ ಧರ್ಮದಿಂದ ಪ್ರಭಾವಿತವಾಗಿತ್ತು ಎಂದು ಅವರನ್ನ ಕ್ರಿಪ್ಟೋ ಬೌದ್ಧ ಎಂದು ಕೆಲವರು ಆಗಿನ ಕಾಲದಲ್ಲಿ ಶಂಕರಾಚಾರ್ಯರನ್ನ ಆರೋಪಿಸಿದ್ದರು. ಅದೇನೇ ಇರಲಿ, ಶಂಕರಾಚಾರ್ಯರು sringeri ಯಲ್ಲಿ ಶಾರದಾ ಪೀಠವನ್ನ ಸ್ಥಾಪಿಸಿ ಅಲ್ಲಿ ಅದನ್ನ ಇಂದಿಗೂ ಕೂಡ ನಾವು ಅಲ್ಲಿ ಕಾಣಬಹುದಾಗಿದೆ. ಅಂತಹ ಒಂದು ಅದ್ಭುತ ಪೀಠವನ್ನ ಸ್ಥಾಪಿಸಿ ಹಿಂದೂ ಧರ್ಮದ ಪ್ರಚಾರವನ್ನ ಮಾಡಿರ್ತಕ್ಕಂತಹ ಈ ಒಂದು ಶಂಕರಾಚಾರ್ಯರು ಹಿಂದೂ ಧರ್ಮದ ಆದಿ ಜಗದ್ಗುರುಗಳು ಕೂಡ ಇವರೇ ಆಗಿದ್ದಾರೆ. ಹಿಂದೂ ಧರ್ಮದ ಪ್ರಚಾರವನ್ನ ಸಾರುತ್ತಾ ಅದ್ವೈತ ಸಿದ್ಧಾಂತವನ್ನ ಇವರು ಜನಮಾನಸದಲ್ಲಿ ಅಚ್ಚಳಿಯದಂತೆ ಉಳಿಯುವಂತೆ ಮಾಡಿದ ಒಬ್ಬ ಪ್ರಮುಖ ದಾರ್ಶನಿಕರು ಈ ಒಂದು ಶಂಕರಾಚಾರ್ಯರು. ಶಂಕರಾಚಾರ್ಯರು sringeri ಯಲ್ಲಿ ನೆಲೆ ನಿಂತು ಶಾರದಾ ಪೀಠವನ್ನ ಸ್ಥಾಪಿಸಿ ಅವರು ಜನರ ಮೌಢ್ಯಗಳನ್ನ, ಅವರ ಒಂದು ಬದುಕನ್ನ ಬದಲಾವಣೆ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿರ್ತಕ್ಕಂತಹ ಶಂಕರಾಚಾರ್ಯರ ಕುರಿತ ಈ ಒಂದು ಚಿತ್ರವನ್ನ, ಈ ಒಂದು ಸಾಕ್ಷ್ಯ ಚಿತ್ರವನ್ನ ನೀವು ಇಂದಿಗೂ ಕೂಡ ನೀವು ಅಲ್ಲಿ sringeri ಯ ಶಾರದಾ ಪೀಠಕ್ಕೆ ಭೇಟಿ ನೀಡಿದಾಗ ಇದನ್ನ ನೀವು ಕಣ್ತುಂಬಿಕೊಳ್ಳಬಹುದಾಗಿದೆ. ಎಲ್ಲರೂ ಕೂಡ sringeri ಗೆ ಹೋಗಿ ಬರಲು ಸಾಧ್ಯವಿಲ್ಲದ ಕಾರಣ ಈ ಒಂದು ಸಾಕ್ಷ್ಯಚಿತ್ರವನ್ನ ನಿಮ್ಮ ಮುಂದೆ ನಾನು ಇಡುತ್ತಿದ್ದೇನೆ. ಹಾಗೆ ಶಂಕರಾಚಾರ್ಯರ ಕುರಿತ ಮಾಹಿತಿಯು ಎಲ್ಲರಿಗೂ ಕೂಡ ಲಭ್ಯವಾಗಲಿ ಎನ್ನುವ ಒಂದು ಮಹಾದಾಶಯದಿಂದ ಈ ಒಂದು ಸಾಕ್ಷ್ಯಚಿತ್ರವನ್ನ ನಮ್ಮ ಒಂದು ಯೂಟ್ಯೂಬ್ ಪೇಜ್ನಲ್ಲಿ ಇದನ್ನ ಹಾಕುತ್ತಿದ್ದೇನೆ. ಹಿಂದೂ ಧರ್ಮದ ಧರ್ಮ ಪ್ರವರ್ತಕರು, ಒಬ್ಬ ಮಹಾನ್ ತತ್ವಜ್ಞಾನಿ, ದಾರ್ಶನಿಕರು ಹಾಗೂ ಧರ್ಮ ಪ್ರಚಾರಕರಾಗಿರ್ತಕ್ಕಂಥ ಶಂಕರಾಚಾರ್ಯರ ಬಗೆಗೆ ನಿಮಗೆಲ್ಲರಿಗೂ ಕೂಡ ತಿಳಿಯಲಿ ಎಂಬುದೇ ನಮ್ಮಯ ಆಶಯ.